ದೇಶದ ಎಲ್ಲ ನಾಗರಿಕ ಬಂಧುಗಳಿಗೂ ನಾನು ಶುಭಾಶಯಗಳನ್ನ ಸಂವಿಧಾನ ದಿನಾಚರಣೆಯ 75ನೇ ವರ್ಷದ ಶುಭ ಸಂದರ್ಭದಲ್ಲಿ ನಾವು ಸಮಸ್ತ ಜನತೆಗೆ ಶುಭಾಶಯಗಳನ್ನ ಬಯಸ್ತೀನಿ. ಭಾರತೀಯ ಸಂವಿಧಾನ ಜಗತ್ತಿನಲ್ಲೇ ಅತ್ಯಂತ ದೊಡ್ಡ ಸಂವಿಧಾನ ಮತ್ತು ಇದು ಸರ್ವಶ್ರೇಷ್ಠ ಸಂವಿಧಾನ ಅನ್ಸ್ಕೊಂಡು ಇವತ್ತು ನಮಗೆಲ್ಲರಿಗೂ ಒಂದು ನಾಗರಿಕ ಹಕ್ಕುಗಳನ್ನು ಮತ್ತು ಬದುಕುವಂತಹ ಅವಕಾಶಗಳನ್ನು ನಮ್ಮ ಭಾರತ ದೇಶದ ಸಂವಿಧಾನ ಎಲ್ಲ ಭಾರತೀಯರಿಗೂ ನೀಡಿದೆ. 1949ನೇ ಇಸ್ವಿ ನವೆಂಬರ್ 26ನೇ ತಾರೀಕು ದೇಶಕ್ಕೆ ಸಂವಿಧಾನ ಸಮರ್ಪಣೆಗೊಂಡಂಥ ದಿನ. ಆ ನಂತರ ಜನವರಿ 26, 1950ರಂದು ಈ ದೇಶಕ್ಕೆ ಸಂವಿಧಾನವನ್ನು ಜಾರಿಗೊಂಡಂಥ ಶುಭ ದಿನ. ಹಾಗಾಗಿ ಇವತ್ತು 75 ವರ್ಷಗಳ ಒಂದು ಸಂದರ್ಭದಲ್ಲಿ ನಾವೆಲ್ಲ ಒಗ್ಗೂಡಿದ್ದೀವಿ. ಈ ದೇಶದ ನಾಗರಿಕ ಎಲ್ಲರಿಗೂ ಈ ಒಂದು ಸಂದರ್ಭದಲ್ಲಿ ಎಂತಹ ವೈರುಧ್ಯಗಳಿರಲಿ, ಭಾಷಾ ವೈವಿಧ್ಯ ಇರಲಿ, ಅಥವಾ ನಮ್ಮ ಬಹುಸಂಸ್ಕೃತಿ ಇರಲಿ, ಅಥವಾ ಎಲ್ಲ ಧರ್ಮಗಳಿರಲಿ, ನಾವೆಲ್ಲರೂ ಸಹ ಐಕ್ಯತೆಯಿಂದ ಬಾಳಲಿಕ್ಕೆ ಅವಕಾಶ ಇದೆ. ಹಾಗಾಗಿ ಭಾರತ ದೇಶ ಇಡೀ ಜಗತ್ತಿನಲ್ಲೇ ಅತ್ಯಂತ ಸರ್ವಶ್ರೇಷ್ಠ ಸಂವಿಧಾನ ಅನ್ಸ್ಕೊಂಡಿದೆ. ಇವತ್ತು ವಿಶ್ವಸಂಸ್ಥೆಯ ಎಲ್ಲ ರಾಷ್ಟ್ರಗಳಿಗಿಂತ ಅಂತಹ ಇದರಲ್ಲಿ ಈ ಭಾರತೀಯ ಸಂವಿಧಾನ ಸದೃಢ ಸಂವಿಧಾನ ಮತ್ತು ಒಳ್ಳೆಯ ಶ್ರೇಷ್ಠ ಸಂವಿಧಾನ ಮತ್ತು ಲಿಖಿತ ಸಂವಿಧಾನ ಆಗಿರ್ತಕ್ಕಂಥದ್ದನ್ನ ನಾವೆಲ್ಲ ಗಮನಿಸ್ತಾ ಇದ್ದೀವಿ. ಇಂತಹ ಒಂದು ಸಂವಿಧಾನವನ್ನು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ನೇತೃತ್ವದಲ್ಲಿ ಇವತ್ತು ನಮಗೆ ದಕ್ಕಿರ್ತಕ್ಕಂಥದ್ದು ಈ ದೇಶದ ಎಲ್ಲರೂ ಹೆಮ್ಮೆ ಪಡುವಂಥ ವಿಚಾರ. ಯಾಕೆಂದರೆ ಭಾರತ ದೇಶದ ಸಂವಿಧಾನ ಸ್ವಾತಂತ್ರ್ಯ, ಸಮಾನತೆ ಮತ್ತು ಭ್ರಾತೃತ್ವದ ಒಂದು ಪಿಲ್ಲರ್ ಎಂತಕ್ಕಂಥ ಹೇಳ್ಬೋದು ಇದನ್ನು ನಾವು. ಯಾಕೆಂದರೆ ಭಾರತದ ಸಂವಿಧಾನದ ಪೀಠಿಕೆ ಭಾಳ ಉತ್ಕೃಷ್ಟವಾದಂಥದ್ದು. ಯಾಕೆಂದರೆ ಅದು ಸಂವಿಧಾನದ ಸಾರ. ಅದು ಈ ದೇಶದಲ್ಲಿ ಇರ್ತಕ್ಕಂಥ ಎಲ್ಲರೂ ಸುಖಿ ನೆಮ್ಮದಿ ಜೀವನವನ್ನು ರಕ್ಷಣೆಯನ್ನು ನೀಡ್ತಕ್ಕಂಥ ಭಾರತೀಯ ಸಂವಿಧಾನಕ್ಕೆ ನಾವೆಲ್ಲರೂ ಸಹ ಒಂದು ಗೌರವದ ಭಾವನೆಯನ್ನು ಇಟ್ಕೊಂಡು ನಡಿಬೇಕಾಗದಂಥ ಸಂದರ್ಭ. ಮತ್ತು ಇವತ್ತು ದೇಶದ ಪ್ರಜಾಪ್ರಭುತ್ವ ಜೀವಂತಿಕೆ ಉಳಿಸ್ಕೊಂಡಿದೆ ಅಂದರೆ ಅದು ಸಂವಿಧಾನದ ಇರ್ತಕ್ಕಂಥ ಆಶಯಗಳೇ ಕಾರಣ. ಹಾಗಾಗಿ ನಾವೆಲ್ಲರೂ ಪೀಠಿಕೆಯಲ್ಲಿ ಹೇಳ್ದಂಗೆ ನಾವೆಲ್ಲ ಭಾರತೀಯ ಪ್ರಜೆಗಳಾದ ನಾವು ಅಂತಕ್ಕಂಥ ಒಂದು ಉದಾತ್ತ ಮನೋಭಾವನೆಯನ್ನು ಇಟ್ಕೊಂಡು ನಾವೆಲ್ಲರೂ ಸಾಮರಸ್ಯದಿಂದ ಮತ್ತು ಏಕತೆಯಿಂದ ಮತ್ತು ಎಲ್ಲರೂ ಸಮಗ್ರತೆಯನ್ನು ಪ್ರತಿಬಿಂಬಿಸ್ತಕ್ಕಂಥ ಈ ಭಾರತೀಯ ಸಂವಿಧಾನವನ್ನು ನಾವು ಎಲ್ಲರೂ ಈ ಸಂದರ್ಭದಲ್ಲಿ ಅವ್ರನ್ನೆಲ್ಲರನ್ನು ಈಗ ನಮಗೆ ಸಂವಿಧಾನ ಸಮರ್ಪಣೆ ಮಾಡಿಕೊಟ್ಟಂತಹ ಎಲ್ಲ ಹಿರಿಯ ಇವ್ರಿಗೂ ಸಹ ನಾವು ಗೌರವವನ್ನು ಸಲ್ಲಿಸಬೇಕಾದಂಥ ಈ ಶುಭ ದಿನ.
ನನ್ನ ಆತ್ಮೀಯ ಕರ್ನಾಟಕ ಕಾವಲು ಪಡೆಯ ಬಂಧುಗಳೇ ಹಾಗೂ ಮಾರ್ಗದರ್ಶಕರೇ, ಹಿರಿಯರೇ, ಇವತ್ತು ನಮ್ಮ ಕರ್ನಾಟಕ ಕಾವಲು ಪಡೆ ವತಿಯಿಂದ 75ನೇ ಗಣರಾಜ್ಯೋತ್ಸವ ಅತ್ಯಂತ ಅಚ್ಚುಕಟ್ಟಾಗಿ, ಚಿಕ್ಕದಾದರೂ ಚಕ್ಕದಾಗಿ, ಅರ್ಥಪೂರ್ಣವಾಗಿ ಇವತ್ತು ಆಚರಿಸ್ತಾ ಇದ್ದೇವೆ. ಗಣರಾಜ್ಯೋತ್ಸವದ ಬಗ್ಗೆ ಎಲ್ಲ ಹಿರಿಯರು ಮಾತಾಡಿದ್ದಾರೆ. ನಾನು ಒಂದೆರಡು ಸಾಲು ಮಾತ್ರ ಮಾತಾಡೋಕ್ಕೆ ಇಷ್ಟಪಡ್ತೇನೆ. ಎಲ್ಲರೂ ಸಂವಿಧಾನ ಓದುವ ಒಂದು ಪುಸ್ತಕವನ್ನು ಓದಿದ್ರೆ ಖಂಡಿತ ಗಣರಾಜ್ಯೋತ್ಸವ, ಸಂವಿಧಾನ ಏನಕ್ಕೆ ಬಂತು ಅನ್ನೋದು ಎಲ್ಲರಿಗೂ ಕೂಡ ತಿಳ್ಕೊಳ್ಳೋಕ್ಕೆ ಪ್ರಯತ್ನ ಪಡಬೇಕು. ಸಂವಿಧಾನದಲ್ಲಿ ಇದೆ, ಸಂವಿಧಾನ ಓದು ಪುಸ್ತಕದಲ್ಲಿ ದೇಶಮಂಟೆ ಮಟ್ಟಿಕ್ಕಾದು ದೇಶಮಂಟೆ ಮನುಷ್ಯರು ಅಂದ್ಬಿಟ್ಟು ಆಂಧ್ರದ ಒಬ್ಬ ಮಹಾನ್ ಕವಿ ಹೇಳಿದ್ದಾರೆ. 38ನೇ ಪುಟದಲ್ಲಿದೆ. ಹಾಗಂದ್ರೆ ದೇಶವಂದ್ರೆ ಬರೀ ಮಣ್ಣಲ್ಲ, ದೇಶವಂದ್ರೆ ಮನುಷ್ಯರು ಅಂತ. 1947ನೇ ಇಸುವಿಯಲ್ಲಿ ಪರಕೀಯರ ಆಳ್ವಿಕೆ ವಿರುದ್ಧ ಹೋರಾಟ ನಡೆಸಿ 1947ನೇ ಇಸುವಿಯಲ್ಲಿ ನಮ್ಮ ಭಾರತ ಸ್ವತಂತ್ರವಾಯಿತು. 1950ನೇ ಇಸವಿಯಲ್ಲಿ ಜಗತ್ತಿನ ಅತಿ ದೊಡ್ಡ ಸಂವಿಧಾನವನ್ನು, ಲಿಖಿತ ಸಂವಿಧಾನವನ್ನು ಅಳವಡಿಸಿಕೊಟ್ಟು ನಮ್ಮ ಭಾರತ ಗಣರಾಜ್ಯವಾಯಿತು. ಇಂದಿಗೆ 21ನೇ ಶತಮಾನದ ಪ್ರಾರಂಭಿಕ ದಶಕದಲ್ಲಿ ಇವತ್ತು ನಾವಿದ್ದೇವೆ. ಇದು ಕೂಡ 43ನೇ ಪುಟದಲ್ಲಿ ಇರ್ತಕ್ಕಂಥದ್ದು. ನಾನು ಸಂವಿಧಾನ ಓದು ಪುಸ್ತಕ ಬರೀ ಒಂದು ವಾರದಲ್ಲಿ 112 ಪುಟವನ್ನು ಓದಿದ್ದೇನೆ. ಆದರೆ ಇನ್ನೂ ಅರ್ಥವನ್ನು ಮಾಡ್ಕೊಂಡಿಲ್ಲ. ಅರ್ಥ ಮಾಡ್ಕೊಂಡು ಬಹಳ ದಿನಗಳು ಬೇಕು. ಹಾಗಾಗಿ ಶಾಲಾ ಮಕ್ಕಳಲ್ಲೂ ಕೂಡ ನಾನು ಮನವಿ ಮಾಡ್ಕೊಳ್ತೇನೆ, ಸಂವಿಧಾನ ಓದು ಪುಸ್ತಕವನ್ನು ಓದಿ ಇದು ಆಗ್ತಕ್ಕಂಥ ಸಮಸ್ಯೆಗಳಿಗೆ ಪರಿಹಾರನೇ ಸಂವಿಧಾನ ಪುಸ್ತಕ ಅಂತ ನಾನು ಹೇಳ್ತಾ ಇದ್ದೀನಿ. ಇಷ್ಟು ಹೇಳಿ ನನ್ನ ಮಾತು ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಶುಭವಾಗಲಿ. ಮತ್ತೊಮ್ಮೆ 75ನೇ ಗಣರಾಜ್ಯೋತ್ಸವ ಶುಭಾಶಯಗಳು. ನಮಸ್ಕಾರ.